ತಾವೆಲ್ಲರೂ ಮೊದಲಿನಿಂದ ಸೇವೆ ಮಾಡುತ್ತೀರಿ. ಈಗೆಲ್ಲ ಇಷ್ಟು ಜಲ್ದಿನೇ ಆಗ್ಯದ. ಮೊದಲು ಏನೂ ಇರಲಿಲ್ಲ. ಅವಾಗ ಮಳೆನೂ ಬಹಳ ಇರ್ತಿತ್ತು. ಡಾಂಬಾರ್ದಾಗ ನಾವೆಲ್ಲ ಇರ್ತಿದ್ದೇವೆ, ನಿಮ್ಗೆ ಗೊತ್ತಿರಲಿಲ್ಲ ಡಾಂಬಾರ್. ಅದು ಫ್ಯಾಕ್ಟ್ರಿ ಕಟ್ಟಿದ್ದು ಡಾಂಬಾರ್ ಎಲ್ಲ ಹೋಗಿದ್ದೆ, ಕೆನಡಾಗ ಹಾಕ್ತಿದ್ದೇವೆ. ಮಳೆ ಏನಾದ್ರು ಮಳೆ ಇರ್ತಿದ್ದೇವೆ, ಮಳೆ ಮಾಡ್ತಾರೆ ಊರಾಗ ಹೋಗಿರ್ತೀವಿ. ರೊಕ್ಕ ಬರ್ತಿತ್ತು. ಸಿದ್ಧಾರೂಢ ಕಡೆಯಿಂದ ಅವಾಗಲೂ ಕೂಡ ಎಲ್ಲ ನೀವೆಲ್ಲ ತಾಯಿ ತಂದೆಗಳು ಬಂದವರು ಸ್ವಾಗತ ಮಾಡಿ ನಿಮ್ಮ ಮನ್ಯಾಗ ಕುತ್ಕೊಂಡು ಎಲ್ಲ ಸೇವೆ ಮಾಡಿ ಅಂತ ಹೇಳಿ ಇಷ್ಟು ದೊಡ್ಡದಾಗಿ. ಈಗ ಒಬ್ಬರು ನನಗೆ ಪಾಶ್ ಫೋನ್ ಮಾಡಿದ್ರು ಜರ್ಮನಿಯಿಂದ. ಮೇಲೆ ನಾವು ಬರಕತ್ತೀವಿ ಅಂತ ಫೋನ್ ಮಾಡಿದ್ರು. ಯಾಕೆ ಸಿದ್ಧಾರೂಢ ದರ್ಶನ ಮಾಡ್ಬೇಕಂತ ಕೇಳ್ಕೊಂಡು ಹೋಗಿ, ನೀವು ಎಲ್ಲಿ ಇರ್ತೀರಿ? ನಾವು ಇಲ್ಲೇ ಇರ್ತೀನಿ ಅಂತ. ಆಟೋದವರು. ಜಗತ್ತಿನೊಳಗೆ ಯಾವುದೇ ಮನುಷ್ಯ, ಯಾವುದೇ ಗುರು ಹೆಸರು ಬರಬೇಕು ಅಂದ್ರೆ ಎರಡು ಕೆಲಸಗಳು, ಬಹಳ ಪುಣ್ಯ ಮಾಡಬೇಕು, ಇಲ್ಲ ಬಹಳ ಪಾಪ. ಅವೆರಡು ಪ್ರಸಿದ್ಧ ಆಗ್ತಾವ. ಪಾಪ ಮಾಡಿ ಪ್ರಸಿದ್ಧ, ದುರ್ಯೋಧನ ಬಹಳ ಪಾಪ ಮಾಡಿ ಪ್ರಸಿದ್ಧ. ನೀವೆರಡು ಇದ್ದವ್ ನಡಬರ್ಕೆ ಸಾಯ್ತಾವ, ಯಾರಿಗೂ ಗೊತ್ತಿರಂಗಿಲ್ಲ. ಗುರುವೇ ಗೊತ್ತಿರಂಗಿಲ್ಲ, ಜನ ಗೊತ್ತಿರಂಗಿಲ್ಲ. ಜಗಪುರ ಸಿದ್ಧಾರೂಢ ಮಹಾಸ್ವಾಮಿಯವರು ಸಾಕ್ಷಾತ್ ಪರಮಾತ್ಮನ ಜಗತ್ತಿನೊಳಗೆ ಯಾರು ಹುಟ್ಟಿದ ಸಾಕಾರ ಇದ್ದಾರೆ. ಕೆಲವೊಬ್ಬರು ಸಾವುಕಾರಾಗಿ ಹುಟ್ಟಿರ್ತಾರೆ, ಸಾವುಕಾರ ಹೊಟ್ಟೆಗೆ ಹುಟ್ಟವು, ಅವ ಏನ್ ಮಾಡೋದ ಗೊತ್ತಿಲ್ಲ, ಸಾವುಕಾರ. ಕೆಲವೊಬ್ಬರು ಸಾವುಕಾರ. ಸಿದ್ಧಾರೂಢ ಸ್ವಾಮಿಗಳು ಏನೇನು ಮಾಡಿ ಮತ್ತೆ ಅದು ಮಾಡಿ ಇದು ಮಾಡಿ ಆಗಿದ್ದವು. ಹುಟ್ಟಿದ ಕೂಡಲೇ ಅವರು ಮಹಾತ್ಮರು ತಪಸ್ವಿಗಳು ಅಂತ.
ಪುಣ್ಯ ಇರ್ಬೇಕು. ಅದಕ್ಕೆ ಶಾಸ್ತ್ರ ಹೇಳ್ತಾರೆ, you take the his golden spoon to the English. ಬಂಗಾರ ಚಮಚ ತಗೊಂಡೆ ಬಾಯಿಗೆ ತಗೊಂಡೆ ಹೋಗ್ತಿರ್ತಾವ ಅಂತ ಒಂದು ಹುಡುಗರು. ಒಂದು ಚಲೋ ವಿಷಯ ಆಗಿಲ್ಲ. ಬಾಯಾಗ ಹಾಕ್ಬೇಕಂದ್ರೆ ಏನ್ ಶ್ರೀಮಂತಿಗೆ ಪುಣ್ಯ ಇರ್ತಾವ, ಹಂಗೆ ಹೋಗ್ತಾರೆ. ಹಂಗೆ ಸಿದ್ಧಾರೂಢ ಸ್ವಾಮಿಗಳು ಒಬ್ಬ ವ್ಯಕ್ತಿ ಇದು ಹುಟ್ಟಿದ್ರಿಂದ ಎಷ್ಟು ಪ್ರಸಿದ್ಧ ಆಯ್ತು ಈ ಊರ ಅನ್ನೋದು ನಿಮಗೆ ಗೊತ್ತಿರುತ್ತೆ. ಲಂಕಾ ಪ್ರಸಿದ್ಧ ಆಯ್ತು ಒಬ್ಬ ರಾವಣ, ಅಯೋಧ್ಯೆ ಪ್ರಸಿದ್ಧ ಆಯ್ತು ಒಬ್ಬ ರಾಮ, ಅಂದ್ರೆ ಒಬ್ಬರೇ ಅಲ್ಲ. ದಿಲ್ಲಿ ಇದು ಪ್ರಸಿದ್ಧ ಆಯ್ತು ಒಬ್ಬ ಧರ್ಮ. ನಿಮ್ಗೇನಪ್ಪ ಅಂತ ಕೇಳಿದ್ರೆ ಗುಜರಾತ್ ಪ್ರಸಿದ್ಧ ಆಯ್ತು ಒಬ್ಬ ಕೃಷ್ಣ. ನಮ್ಮಲ್ಲಿ ಕೃಷ್ಣ ಆಗಿದ್ರೆ ಒಬ್ಬರೇ ಕೃಷ್ಣ, ಒಬ್ಬೇ ರಾಮದಾನ, ಒಬ್ಬೇ ಧರ್ಮದಾನ. ಪರಂತು ಒಬ್ಬರಿಂದ ಸಾವಿರ ವರ್ಷದಿಂದ ಆ ಊರುಗಳು ಪ್ರಸಿದ್ಧ. ಹಂಗ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳು ಭಾಗ್ಯದ ನೀವು ಮೆಟ್ಟಿದ ಧರೆ ಪಾವನವಯ್ಯ, ಸೋಂಕಿದ ಜಲ ಪುಣ್ಯ ತೀರ್ಥಗಳಯ್ಯ, ಒಡೆಯ ನುಡಿದವರು ಸದ್ಜೀವನಯ್ಯ. ಬಸವಣ್ಣ ಹೇಳ್ತಾರೆ. ಮಹಾತ್ಮರು ಎಲ್ಲಿ ಕಾಲಿಡ್ತಾರೆ ಅದೇನಪ್ಪ ಅಂದ್ರೆ ಮೆಟ್ಟಿದ ಧರೆ ಪಾವನ. ಬಸವಣ್ಣ ಹುಟ್ಟಿದ್ರು ಬಾಗೇವಾಡಿಯಾಗ, ಭಾಗ್ಯತೆ ಕಲ್ಯಾಣ. ಯಾಕೆ ಸಂಬಂಧ ರೀ? ಹುಟ್ಟ್ಯಾರ ಎಲ್ಲಿ ಅವರು? ಬಾಗೇವಾಡಿಯವರು. ಅವರು ಮೆಟ್ಟಿದ ಧರೆ ಯಾವುದು? ಕಲ್ಯಾಣ. ಯುಗ ಯುಗ ತನಕ ಕೀರ್ತಿ ಬರ್ತಕ್ಕಂಥ ದೇಶ. ಆಗ ಸಿದ್ಧಾರೂಢ ಹುಟ್ಟ್ಯಾರ ಖರೆ, ಯಾರಿಗೂ ಗೊತ್ತಿದ್ದಿಲ್ಲ. ಬೆಳೀತಾ ಹುಬ್ಬಳ್ಳಿ, ಹುಬ್ಬಳ್ಳಿ. ಮೊಟ್ಟ ಮೊದಲ ಈಗ ಒಂದು 40-50 ವರ್ಷದ ಹಿಂದೆ ಮೂರನೇ ತರಗತಿ ಹುಡುಗರಿಗೆ ಮೊದಲನೇ ಪಾಠ ಸಿದ್ಧಾರೂಢ ಜಾತ್ರೆ ಪಾಠ ಇತ್ತು. ಸಿದ್ಧಾರೂಢ ಜಾತ್ರೆ ಒಂದು ಪಾಠ ಇತ್ತು. ದೇವರ ಸೇವೆ ಮಾಡಿ ಸಿದ್ಧಾರೂಢ ಜಾತ್ರೆ. ಮತ್ತೆ ಅವರು ಮೆಟ್ಟಿದ ಧರೆ, ಬೆಳೆದು ಬಿದ್ದ ಧರೆ ಪಾವನ ಆಯ್ತು. ಯಾಕೋ ಸಿದ್ಧಾರೂಢ ಏನ್ ಅನಿಸ್ತು, ಯಾಕೋ ಹಂಗೆ ಕುಂತದೆ ಕಣ್ಣು ಮುಚ್ಚಿ, ಇದು ಕಣ್ಣು ತೆರಿಬೇಕು ಅಂತ ಮತ್ತೆ ಸಿದ್ಧಾರೂಢ ಜ್ಞಾನ ಬಂದು ಅಂತ ಕೆಲಸ. ಅದೆಲ್ಲದಕ್ಕೂ ಕೂಡ ನಿಮ್ಮ ಊರವರು, ಸಣ್ಣ ಹುಡುಗರು ಎಲ್ಲರೂ ಪ್ರೀತಿಯಿಂದ ಭಾಗವಹಿಸಿ.
ನೀವು ಶರೀರ ಸೇವಾ ಮಾಡಿದ್ರಿ, ವಿಚಾರವಾಣಿ ಸೇವಾ ಮಾಡಿದ್ರಿ, ಸಿದ್ಧಾರೂಢ ಸೇವಾ ಏನ್ ಕೊಟ್ಟಾರ, ಎಷ್ಟು ಕೊಟ್ಟಾರ ಮಹತ್ವ ಅಲ್ಲ, ಹೆಂಗ ಕೊಟ್ಟಾರ, ಹೆಂಗ ಮಾಡ್ಯಾರ, ಪ್ರೇಮದಿಂದ ಏನು ಮಾಡಿರ್ತೀರಿ ಅದು ಬಹಳ ದೊಡ್ಡ ಮಾತಿರ್ತದೆ. ಪ್ರೇಮ ಇಲ್ಲದಲ್ಲಿ ಮಾಡಿದಂತಹ ಊಟ ಕೃಷ್ಣ ಪರಮಾತ್ಮ ಮಾಡಿಲ್ಲ. ಫಸ್ಟ್ ಬಂದು ಪರಮಾತ್ಮ ದುರ್ಯೋಧನ ಹೆಂಗಪ್ಪ ಅಂತ ಕೇಳಿದ್ರೆ ಪಂಚ ಪಕ್ವಾನ ಮಾಡಿದ್ದ, ಪರಂತು ಪರಮಾತ್ಮ ಊಟ ಮಾಡಿಲ್ಲ. ಚಪ್ಪಲ್ದಾಗ ಊರಾಗಿರ್ತಕ್ಕಂಥ ಜಾತಿ ಹೀನನಾಗಿರ್ತಕ್ಕಂಥ ವಿದುರನ ಮನೆಗೆ ಹೋಗಿ ಊಟ ಮಾಡಿಲ್ಲ ವಿನಃ ಗುರು ಪಕ್ವಾನ ಊಟ ಮಾಡಿಲ್ಲ. ಪರಮಾತ್ಮ ನಮ್ಮ ಶ್ರೀಮಂತಿಕೆ ನಮ್ಮ ಭರವಸೆ ಬಿಡಲಿಲ್ಲ. ಪ್ರೇಮ ಯಾವ ಜನ್ಮದ ಪುಣ್ಯನ ಇದು ಅಂತ ಭಗವಂತ ನಮ್ಮಲ್ಲಿ ಜನ್ಮ ತಾಳಿದ್ದಾನೆ. ಪುನಶ್ಚ ಅವ್ರದೇ ಇಚ್ಛ, ಅವ್ರ ಇಚ್ಛೆಯಿಂದ ನಾವು ಹುಟ್ಟಿದ ಊರು ಹುಬ್ಬಳ್ಳಿ ಅಂತ ಬೆಳೀತು. ನಮ್ಮ ಹುಟ್ಟಿದ ಊರ ಇದು ಬೆಳಿಲಿ, ನಮ್ಮ ಜನ ಅಂತ ತಿಳಿದು ನೀವೆಲ್ಲ ತಾಯಂದಿರು ಬಹಳ ದೊಡ್ಡ ಮನೆ ಗೌರವ ಬರ್ತದೆ ಹೆಣ್ಮಕ್ಳಿಂದ, ಗಂಡು ಮಕ್ಕಳಿಂದ ಅಲ್ಲ. ಗಂಡು ಮಕ್ಕಳು ಸಾಹುಕಾರ ಪೇಪರ್ದಾಗ ಬರ್ತದ ಅಷ್ಟೇ, ಒಂದು ಪೇಪರ್ದಾಗ ಬರ್ತದ ಅಂತ ಹರಿದು ಸುಟ್ಟು ಹಚ್ಚಿ ಬಿಡ್ತಾರೆ ಹಕ್ಕಿ ಅಂತ ಹೇಳ್ತಾರೆ. ಮನೆ ಗೌರವ ಬರೋದು ಹೆಣ್ಮಕ್ಳಿಂದ. ಅದಕ್ಕೆ ಏನಪ್ಪಾ ಅಂದ್ರೆ ಅವರಿಗೆ ಲಕ್ಷ್ಮಿ ಅಂತ ಕರೆದ, ಲಕ್ಷ್ಮಿ ಅಂತ ಕರೆದ. ಯಾವ ದೇವ್ರ ಅದ ಲಕ್ಷ್ಮಿ, ಸರಸ್ವತಿ, ಪಾರ್ವತಿ. ನಿಮ್ಮ ಹೆಸರೇ ಇಲ್ಲ ನೋಡು, ಹೆಣ್ಮಕ್ಳ ಹೆಸರೇ ಇಲ್ಲ. ಯಾಕೆ ನಾವು ಮಾಡುವುದೇನು ಮನುಷ್ಯರತಿ ಕೊಡ್ತೀವಿ, ಸುಮ್ಮನೆ ಕೊಡ್ತಿರ್ತಾರೆ. ತಾಯಿ ಬಹಳ ದೊಡ್ಡ ಹೆಣ್ಮಕ್ಳ ಮನಸ್ಸು, ತಾವೆಲ್ಲರೂ ಕೂಡ ಬಹಳ ಭಕ್ತಿಯಿಂದ ಸೇವೆ ಮಾಡ್ತೀವಿ. ಎಲ್ಲಾರು ಬಂದೇನಪ್ಪ ಅಂದ್ರೆ ಅಡಿಗೆ, ತೊಳಿ, ಬಳಿ, ರೊಟ್ಟಿ ಎಲ್ಲ ಮಹಾತ್ಮರಿಗೆ ಮಾಡ್ತಾರೆ. ಬಹಳ ದೊಡ್ಡ ಸೇವೆ ಪುಣ್ಯ. ನೀವು ಏನಿದ್ದೇವೆ ಅನ್ನೋದು ನಿಮಗೆ ಗೊತ್ತಾಗಿಲ್ಲ, ಹೌದಾ? ಗೊತ್ತೇ ಆಗ್ತದೆ. ನೀವು ಎಷ್ಟು ಕಿಲೋ ಇದ್ರೆ ನಿಮ್ಗೆ ಗೊತ್ತದೇನ್ರಿ? ತಕಡೆ ಕುಂತಕರೆ ಗೊತ್ತಾಗೋದಿಲ್ಲ, ಗೊತ್ತೇ ಆಗಂಗಿಲ್ಲ. ಎಷ್ಟು ಕಿಲೋ ಇದ್ರೆ ನಿಮಗೆ ಗೊತ್ತಾಗಿಲ್ಲ. ತಕಡೆ ಕುಂತಕರೆ ಮನುಷ್ಯನ ಕಿಲೋ ಗೊತ್ತಾಗ್ತದೆ. ಮನುಷ್ಯ ಎಷ್ಟು ದೊಡ್ಡವ, ಎಷ್ಟು ಮನುಷ್ಯ ಏನಪ್ಪ ಗುಣವಾನ್ ಅದಾನ ಅನ್ನೋದು ಸೇವೆ ಮಾಡ್ದಕ್ರೆ ಗೊತ್ತಾಗ್ತದ, ಅದ್ರ ಕುಂತ್ರೆ ಗೊತ್ತಾಗ್ತದೆ, ಇಲ್ಲ ಹೆಂಗ್ ಗೊತ್ತಾಗ್ತದೆ? ಗೊತ್ತಾಗಿಲ್ಲ, ಗೊತ್ತಾಗೋದಿಲ್ಲ ಅದು. ಅದಕ್ಕೆ ಸೇವಾ ಮನುಷ್ಯನಿಗೆ ಬಹಳ ಗೌರವ ಕೊಡ್ತದೆ. ಸೇವಾ ಪರಮಾತ್ಮ ಏನ್ ಮಾಡ್ತದೆ? ನಮ್ರವನ್ನ ಮಾಡ್ತದೆ, ಅವನಿಗೆ ಬಾಧ್ಯ ಮಾಡ್ತದೆ, ನಾವು ಮಾಡಲೇಬೇಕಾಗ್ತದೆ ಕೃಪಾ. ಅದಕ್ಕೆ ತಾವೆಲ್ಲರೂ ಕೂಡ ಬಹಳ ಭಾಗ್ಯವಂತರು ಈ ಊರೊಳಗೆ. ಯಾಕೋ ಈ ವರ್ಷ ಬಹಳ ದೊಡ್ಡ ಹೋಗ್ತಾನೆ ಅಂತ ಕಡಿತಕ್ಕ ಹಚ್ಚ ಅದಕ್ಕೆ ತಾವೆಲ್ಲರೂ ತಾಯಂದಿರು ಮನೆ ಕಿಮ್ಮತ್ತು ಹೆಣ್ಮಕ್ಳಿಂದ, ಹೌದಲ್ಲ? ಮನೆ ಕಿಮ್ಮತ್ತು ಹೆಣ್ಮಕ್ಳಿಂದ ಇರ್ತದೆ. ಹಾಗ ಬಜಾರ್ದಾಗ ಕಿಮ್ಮತ್ತು ಗಂಡು ಮಕ್ಕಳಿಂದ ಇರ್ತದೆ, ಮನೆ ಕಿಮ್ಮತ್ತು ಹೆಣ್ಮಕ್ಳು ಇರ್ತವೆ. ಆದ್ರೆ ಹೆಣ್ಮಕ್ಳು ಚಲೋ ಇದ್ರೆ ನಿಂದ ಎಲ್ಲ ಕಡೆ ಕೀರ್ತಿ ಬೆಳೀತದೆ, ಇಲ್ಲ ಬೆಳೀತದೆ. ಅದಕ್ಕೆ ತಾಯಂದಿರು ನಾಳೆಗೆ ಜಲ್ದಿ ಬಂದೆ ಅಂದ್ರೆ ಮಾಡೋರು ಬರ್ತಾರೆ, ನಾಳೆಗೆ ಮತ್ತೆ ಸಾಯಂಕಾಲ ಬರ್ತಾರೆ. ಜಾತ್ರೆ ಹಬ್ಬ, ಊರ ಹಬ್ಬದಾಗ ಅಂತ ಬರಕ್ಕಾಗಿಲ್ಲ ಅಂತ ನಾಳೆ ಮಧ್ಯಾಹ್ನ ಬರ್ತಾರೆ. ಮುಂಜಾನೆ ಏನಪ್ಪಾ ಅಂತ ಕೇಳಿದ್ರೆ ಜಲ್ದಿ ಬರ್ಲಿ, ನಾಳೆ ಚಪಾತಿ ಮಾಡಿರ್ತಾವೆ, ಎಲ್ಲರೂ ಬಂದು ಸೇವಾ ಮಾಡಿ. ಸೇವಾ ಎಲ್ಲಕ್ಕಿಂತ ದೊಡ್ಡದೇನಪ್ಪಾ ಅಂತಂದ್ರೆ ಗುರುವಿನ ಕೃಪೆಗೆ ಕಾರಣ. ಸಿದ್ಧಾರ್ಥ ಚರಿತ್ರೆ ಹೇಳೋದು ಬ್ರಹ್ಮವಲ್ಲ ಎಲ್ಲ ಅದೇ ಅದೇ ಅದಿಲ್ಲ ಅಂತಂದ್ರೆ ಗುರು ಕೃಪಾ ಆಗಿಲ್ಲ. ಶಾಣೆ ಯಾರು ಪ್ರವಚನ ಮಾಡಿದ್ರೆ ಗುರು ಕೃಪಾ ಆಗುದಿಲ್ಲ. ಗುರುಗಳ ಕೃಪಾ ಸೇವೆ ಮಾಡಿದ ತುಪ್ಪ ಕರಗಬೇಕಂದ್ರೆ ಫ್ರಿಜ್ದಾಗ ಇಟ್ಟರೆ ಕರಗಂಗಿಲ್ಲ. ಫ್ರಿಜ್ದಾಗ ಇಟ್ಟರೆ ಕರಗ್ತಾವೆ, ಇಲ್ಲ ಬಿಸಿಲಾಗ ಇಟ್ಟರೆ ಕರಗ್ತಾವ, ಒಲೆ ಮೇಲೆ ಇಟ್ಟರೆ ಕರಗ್ತಾವ. ಏ ನಾ ಬಿಸಿಲಿಗೆ ಒಲ್ಲ, ನಾ ಒಳಗೆ ಫ್ರಿಜ್ದಾಗ ಕುಡ್ತದೆ ಗಟ್ಟಿ ಆಗುವಂತ. ಹಂಗ ಗುರುಗಳ ಕರಗಬೇಕಂದ್ರೆ ಸೇವಾ ಇದ್ದರೆ ಕರಗ್ತದ, ಇಲ್ಲ ಕರಗಂಗಿಲ್ಲ. ಅದಕ್ಕೆ ಪರಮಾತ್ಮಂದು ಜಪ ಮಾಡಿದ್ರೆ ಕರಗ್ತದೆ, ಗುರುದು ಸೇವಾ ಮಾಡಿದ್ರೆ ಕರಗ್ತದೆ. ಪರಮಾತ್ಮನೇನು ಧ್ಯಾನ ಮಾಡಿ ಜಪ ಪರಮಾತ್ಮ ಪ್ರಸನ್ನ ಮಾಡಿ. ಗುರುಗಳಿಗೆ ಗುರುದೇವ್ ಗುರುದೇವ್ ಧ್ಯಾನ ಮಾಡಿ ಪ್ರಸನ್ನ ಆಗಿಲ್ಲ, ಗುರುವಿನ ಸೇವಾ ಮಾಡಿದ್ರೆ ಪ್ರಸನ್ನ ಆಗ್ಯಾರ. ಅದಕ್ಕೆ ಸೇವಾ ನಾವೆಲ್ಲರೂ ಕೂಡ ಮಾಡೋದು ಸದ್ಗುರು ಕೃಪೆಗೆ ಪಾತ್ರರಾದವು. ಗುರುಗಳ ಸೇವಾ ಮಾಡಿದವರು ನಿಮ್ಗೆ ಏನ್ ಹೇಳ್ಬೇಕು, ನೀವು ಇಲ್ಲೇ ಇದ್ದೀರಿ, ನಾವೆಲ್ಲ ಕಡೆ ತಿರುಗಾಡ್ತಾ ಇದ್ದೀವಿ. ಎಲ್ಲ ಕಡೆ ಏನಪ್ಪಾ ಅಂತಂದ್ರೆ ಸೇವಾ ಮಾಡಿದವರಿಗೆ ಏನೇನ್ ಲಾಭ ಆಗ್ಯದ. ನಾಳೆ ಬರೋದಾರ ಜರ್ಮನ್ದಿಂದ ಬರ್ತಾರೆ, ನಾಲ್ಕು ಬರೋದಾರೆ ಅವರು ಬಹುಶಃ ಜಾತ್ರೆ ಒಳಗೆ ಬರ್ತಾರೆ, ಮೂರು ಕಡೆ ಬರ್ತಾರೆ, ನಾಳೆ ಫಲ ಜರ್ಮನ್ ಬರ್ತಾರೆ. ಸಿದ್ಧಾರ್ಥ ಮೇಲೆ ಪರಮ ಭಕ್ತಿ ಅವರು. ಅಂತಹ ಜನ ಏನಪ್ಪಾ ಅಂತ ಕೇಳಿದ್ರೆ ಕೇವಲ ಸಿದ್ಧಾರೂಢ ಭಜನೆ ಭಕ್ತಿ ಸೇವೆಯಿಂದ ಏನಪ್ಪಾ ಅಂದ್ರೆ ಸದ್ಗುರುನಾಥ ಅವರ ಕುಟುಂಬ ಕೃಪಾ ಮಾಡಿ ಅವರು ಉದ್ಧಾರ ಆಗ್ಯಾರ.
ಅವ್ರಿಗೆ ಕಲ್ಯಾಣ ಆಗೋದು. ಅದಕ್ಕೆ ನಾಳೆಯಿಂದ ಬೆಳಿಗ್ಗೆ ಯಾರ್ಯಾರಿಗೆ ನಮ್ಮ ಸರ್ ಹೇಳಿದ್ರು ತಮ್ಮ ಸೇವೆಯನ್ನು ಹೆಗಳಿಸಿಕೊಳ್ಳದೇನೆ ಆ ಸೇವೆಯೊಳಗೆ ನಾವು ತೊಡಗಬೇಕು. ಸಿದ್ಧಾರೂಢ ದರ್ಶನ ಸೇವಾ ಮಾಡಬೇಕು. ಮಹಾತ್ಮರ ಏನಪ್ಪ ಅಂದ್ರೆ ಆಶೀರ್ವಚನ ಕೇಳಿ ಧನ್ಯರಾಗಿ. ನಮ್ಮ ಊರ ಒಂದೇ ಮಾತು, ಚಳಕಾಪುರಕ್ಕೆ ಹೋಗಿದ್ದೇವ್ರಿ, ನಮಗೆ ತೊಂದರೆ ಆಯಿತು ಅಂತ ಅನ್ನೋ ಶಬ್ದ ಬರ್ಬಾರ್ದು. ಹಾಗೆ ಮಾಡಿ ನೀವು ಸೇವಾ ಮಾಡಿ ಭಾಳ ಸೇವೆ. ಅದೇ ನಿಮ್ಮ ಹೆಸರು ಎಲ್ಲ ಕಡೆ ಅದ, ಈಗೇನು ಪ್ರಶ್ನೆನೇ ಇಲ್ಲ. ಜಾಗ ಬಂದು ಭಾಳ ಜನ ಭಕ್ತ ಚಲೋ ರೀ. ಮಕ್ಕಳಪ್ಪ ಕರೆದು ಮನೆಯಾಗ ತಾಯಿ ತಂದೆ ಮಾಡಂಗಿಲ್ಲ, ಅಷ್ಟು ಪ್ರೇಮ ಮಾಡಿ ಸೇವೆ ಮಾಡ್ಯಾರ ಅಂತ ಬೆಳಕು ಜನ ಹೇಳ್ತಾರೆ. ಅದೇ ದೊಡ್ಡ ಪರಾವೇ ಕೀರ್ತನೆ. ಶರೀರದಿಂದ ಸಾಯ್ತೇವೆ, ಕೀರ್ತಿಯಿಂದ ಸದಾ ಉಳಿತೇವೆ. ಅವ್ರಿನ್ನೂ ನೆನೆಸ್ತಾರೆ ನೋಡ್ರಿ. ಅದಕ್ಕೆ ನಮ್ಮೂರ ಹೆಸರು ಕೆಡಬಾರ್ದು, ನಮ್ಮೂರಿಗೆ ಯಾವಾಗ ಅಪವಾದ ಬರಬಾರ್ದು. ಆ ರೀತಿಯಾಗಿ ಶರೀರದಿಂದ, ಧನದಿಂದ, ಮನುಷ್ಯನಿಂದ ಸೇವೆಯನ್ನು ಮಾಡಿ ಸಿದ್ಧಾಂತ ಕರ್ಕೊಂಡು.